ಶೋ ಇವ್ರು ಬಳ್ಕೊಂಡು ಹೋಗಿ ನನ್ನ ಕಣ್ಣು ಕಾಣಂಗಿಲ್ಲ. ಈಗ ಹೋಗ್ಬೇಕು, ಎಲ್ಲೇ ಹೋಗಿ ಕೂತಾಳ ಬರವಳು. ಶಾ ಹತ್ತು ಹೊಂಟ್ರೆ ಸಾಕು, ಕುಡ್ ಚಾಲು ಆತ ನೋಡಿ. ಒಬ್ರು ಮನಿ ಕಾಯ್ಕೋತ ಕುತ್ತೇ ಬಿಡ್ಬೇಕು. ಕೈಯಾಗ ಒಂದು ಬಡಿಗಿಲ್ಲ, ಎಲ್ಲೇ ಇಟ್ಟಿನಿ ಕಣ್ಣೊಂದು ಕಾಣಲ್ಲ, ಎಲ್ಲಿ ಇಟ್ಟಿನಿ ಅಂತ ಹುಡ್ಕಾಡ್ಕೋತ ಹೋಗ್ಬೇಕು. ಬಸಿ ಏ ಬಸಿ
ಯಾಕೆ ಬೇ ಒದ್ರಕತ್ತಿಯಲ್ಲ ನನ್ನ ಹೆಂಡತಿಗೆ? ಅದ ಇಲ್ಲ ಮನ್ಯಾಗ?
ಮನೆಗೆ ಎಲ್ಲಿರ್ತಾಳೆಪ್ಪ, ಇಲ್ಲೆಲ್ಲೇ ಹೋಗಿ ಬರ್ತೀನಿ ಅತ್ತಿಚೆ ಹೋಗ್ಯಾಳ, ಏನ ಬರೋಳ ನೋಡಿ. ಯಾವ ಹೊತ್ತಾಯ್ತು ಏನ್ ಸುದ್ದಿ ಹೋಗಿ.
ಏವಾ ಬಂದ್ ನೋಡಲಿ, ನೆನ್ಸತ್ರಾಗೆ ತೊನ್ಸ ಬಂದಂಗಾಯ್ತು.
ಅಯ್ಯಪ್ಪ ಬಂದ್ ನೋಡಲಕ್ಕ ಕಣ್ಣು ಕಾಣ್ತಾವ, ಬಂದ್ ನೋಡಕ್ಕೆ ಯಾವ ಹೊತ್ತಾಯ್ತು ಏನ್ ಸುದ್ದಿ ಹೋಗಿ ಕೇಳು. ಎಟ ತಿಂತನ ಹೋಗಿಳು, ಎಲ್ಲಿಗೆ ಹೋಗಿಳು ಅಂತ ಹೇಳಿ. ಒಂದ್ ಜನ ಮನಿ ಬಿಟ್ಟ ಎಲ್ಲಿಗೂ ಹೋಗ್ಬಾರ್ದು. ಚಾಲು ಮಾಡಿ ನಿಮ್ಮ ಮೌನ ಬರ್ಟ್ರಿಗೆ ಮಾಡಿದ್ ಬಾರ ಮಾಡಿದ್ ಬಾ. ಅಲ್ಲ ಹಿಂಗ್ ಹೋಗೋಣ ಹಿಂಗ್ ಬರ್ತೀನಿ ಅಂದಕ್ಕಿ ಯಾವ ಹೊತ್ತಾಯ್ತು ಏನ್ ಸುದ್ದಿ, ಎಲ್ಲಿಗೆ ಹೋಗಿದ್ದೆ ಡೊಗ್ಲಾಕ್ ನೀನು? ಹ್ಞೂ ಹೋಗಿದ್ದೆ, ಅಲ್ಲಿ ಬಾ ಅಂದಿದ್ರು ಅದಕ್ಕೆ ಹೋಗಿದ್ದೆ. ಯಾಕಡೆ ಮಾತಾಡ್ತೀರಿ ಏನ್ ಸುದ್ದಿ? ಒಂದ್ ಜರ ಹಿರಿ ಮನುಷ್ಯರಾಗಿ ತಿಳಿದು ಮಾತಾಡೋದು ಕಲೀರಿ.
ಏ ಹೋಲ್ ಬಿಡಲೆ, ಆಕೆ ಅವಂದು ಯಾವತ್ತು ಇದ್ದುದೇ ಮತ್ತೆ ಆಕಿನ ಜೊತೆ ಕತ್ತಿ ಕಟ್ತೀನಿ ಅಂತೀಯಲ್ಲ, ಏನಾಯ್ತು ಹೋಗಿದ್ದು?
ಅಲ್ಲ ಇಲ್ಲೇ ನಿಂತೀನಿ ಹೇಳಕ್ಕಾಗಲ್ಲ ನಿನಗ, ನಾನೇ ಕಳ್ಸಿನಿ ಮತ್ತೆ ಹೇಳ್ಕಿಸಿದ್ರ ಸುಮ್ಮನೆ ನಿಂತಿಯಲ್ಲ ಅಟ್ ಬೈಲಕತ್ರನು.
ಏ ಇಲ್ಲ ಮರೆ, ಅದೇ ಎಲ್ಲಿ ಹೋಗಿ ಒದರಾಡಕತ್ತಿಳು ಯಾಕೆ ಯಾವತ್ತು ಐಸಿ ಅಂಟ್ರಾಗಿ ನೀನೇ ಬಂದಿ? ಏನು ಏನ್ರ ಮಾತಾಡ್ತ ಮಾಡಿ ನಾವು ನನ್ನ ಮುಂದೆ ಏನು ಮಾತಾಡಿಲ್ಲ.
ಯಾರಿಗೊತ್ತ?
ಏ ಅದು ಹೋಲ್ ಬಿಡು ಮರೆ, ಇಸ್ಕೊಂಬಂದೆ ಇಲ್ಲ?
ಇಸ್ಕೊಂಡ್ ಬಂದಿನಿ ಮತ್ತ ಜಲ್ದಿ ಕೊಡು ಅಂದ್ರೆ ಆಕಿ ಹೋಯ್ತು ಆಕಿನ ಏನೋ ಸಂಗ್ ತುಂಬಕತ್ತ, ಹಿಂಗಾಗಿ ಜಲ್ದಿ ತಂದು ಕೊಡು ಅಂದ ಹೊಳ್ಳಿ.
ಜಲ್ದಿ ಅಂದ್ರೆ ಎಷ್ಟು ದಿನ ಕೊಡು ಅಂದಳ?
ಜಲ್ದಿ ಅಂದ್ರೆ ಬೆಸ್ತ ಸಂಗ್ ತುಂಬ್ತೀನಿ ಅಂದ್ರ ಅದಕ್ಕೆ ಕೊಡು ಅಂದಾಳು. ಬೆಸ್ತರ ದಿನ ಎಟ ತೆಕಲಕ ತಂದು ಕೊಡವ ಅಂತ ಹೇಳ.
ಹಂಗಾರ ಆಯ್ತು ತಗೋ, ಬೆಸ್ತರ ಇಲ್ಲ ತಂದು ಕೊಡ್ತೀನಿ ಹೇಳತ್ತ.
ಅಲ್ಲಲ್ಲ ಅಲ್ಲ ಇಟ್ಟೆ ತಡ ಮಾಡಿದ್ದು ಜಲ್ದಿ ಇಸ್ಕೊಂಡ್ ಬರ್ಬೇಕಂತ ಇಸಿದ್ರ ಏನು ಹೆಂಡತಿಗೆ ಏನು ಹೇಳಂಗಿಲ್ಲ ಕೇಳಂಗಿಲ್ಲನು? ಹಾ ಆಕೆ ರೊಕ್ಕ ತಂದು ಕೊಡ್ತಾನ ಸುಮ್ಮಿದ್ ಬಿಡ್ದನು.
ಏ ಯಾವಾಗ ಹೋಲ್ ಬಿಡವ, ಹೆಣ್ಮಕ್ಳು ಹೆಣ್ಮಕ್ಳು ಏನ್ರ ಮಾತು ಕೂತಂದ್ರೆ ಜಲ್ದಿ ಏನದ ಮಾತು ಮುಗ್ಸಂಗಿಲ್ಲ, ಏನೋ ಒಂದು ಮಾತಾಡ್ಕೊತ ಕೂತಿರ್ತಾರ ಬಿಡು ಹೋಲಿ.
ಅದಕ್ಕಲ್ಲ ಅದಕ್ಕ ಅದಕ್ಕ ನೀ ಹಿಂಗದಿ ಅಂತ ಆಕಿಗೆ ಅಟ್ಟು ಸರಿ ಸಿಕ್ಕದ. ಅದಕ್ಕ ಇನ್ನೊಬ್ರು ಮನೆಗೆ ಹೋಗಿ ಕೂತು ತಾಸ್ ಕಿಟ್ಲೆ ಕೂತು ಮಾತು ಕೊಡೋದು ಬರ್ತಾಳ ಆಕಿ.
ರೊಕ್ಕ ಕೊಡಲೇ ಹಿಡ್ಕೊಂಡು ನಿಂತಿಯಲ್ಲ, ಹೋಗ್ಬೇಕೀಗ ನಾ ಕೆಲಸದ ಇದನ್ನ ಕೇಳ್ಕೊತಿಂತ್ರಿ, ಇದನ್ನ ಕೇಳ್ಕೊತಿಂದ್ರತಕ್ಕ ನಿಮ್ಮ ಅತ್ತಿ ಸಸಿದು ನೀವೇನ್ರ ಮಾಡ್ರಿ, ರೊಕ್ಕ ನಾ ಹೋಗ್ಬೇಕು ಪಾಟ್ನಿ.
ನೋಡ್ ನೋಡ್ ನೋಡಿ ಇವ್ನು ಮಾರೇ ಆಗರ ಮತ್ತಿನ ಬರ್ತಾವ ಚಲೋ ಚಲೋ ಬಾಯಿಗೆ. ಅಲ್ಲ ತಾಯಿ ದಕ್ಕೆ ಮಾತಾಡಕತ್ತಾಳ, ತಾಯಿ ಮಾತಿ ಕಿಮ್ಮತ್ತೊಂದು ಕೊಡ್ತಾನ ಇವನು, ಮತ್ತಿನ ಬರ್ತಾವ ಇವ್ನು ಚಲೋ ಚಲೋ ನನಗ.
ಯಾವ ಇದು ಬಸಿ ನಾಷ್ಟಾದ ಹಾಕಿ ಕೊಟ್ಟಿಲ್ಲ ಅವಾಗ, ನಾಷ್ಟಾದು ಕೊಟ್ಟಿರ್ಲಿಕ್ಕಂದ್ರ ನಾಷ್ಟಾದು ಕೊಡು, ಚಾ ಮಾಡಿಕೊಡು ಒಂದಿಟ್ಟು ಹಂಗೆ ಹಾಲು ತೊಂಬ ಹೋಗಿ, ಹಾಲು ತೊಂಬಂದು ಹಾಲಿನ ಚಾ ಮಾಡಿಕೊಡು, ಖರ್ಚ ಕೊಡ್ಬೇಡ ನಮ್ಮ ಹೋಗಿ ಹೇಳ್ತೀನಿ ನೋಡ ಹೇಗೆ ನಿನಗೆ.
ಹ್ಮ್ ಚಲೋ ಇದ್ರಿ ತಾಯಿ ಮಗ. ಆಯ್ತು ತಗೋರಪ್ಪ ಹಿಡಿ.
ಏ ಸುಮ್ಮಿರಲೇ,
ಮತ್ತ ನಂಗೆ ಬುತ್ತಿ ಕಟ್ಲೆ ಬೇಡ
ಬೇಡ ಬೇಡ.
ಅತ್ತೇರ ಎದ್ದೇನ ಮುಖ ಕತ್ಕೋತೀರೇನ್ ಹೆಂಗ? ಬಿಸಿನೀರ್ ತಂದು ಕೊಡ್ಲಿ? ಏನ್ ಮಾಡ್ತ ನೋಡು, ಕೊಡ್ತಿ ಏನ್ ಇನ್ನೊಂದ್ ಜನ ಏನ ಮನಿ ಮನಿ ಹರಿಗಾಡ್ಕೊತ ಹೋಕೆ ನೋಡು. ಹ್ಮ್ ಆಯ್ತಾ ಕೊಡ್ತೀನಿ ತರ್ತೀನಿ ತಡ್ರಿ. ತರಾಕತಿ ಮೊದಲು ನನ್ನ ಬಡಿಗೆ ಎಲ್ಲದ, ನನ್ನ ಬಡಿ ಕಾಣವಲ್ತು. ಎಲ್ಲಿಟ್ಟಿ ಎಲ್ಲಿ ಇಟ್ಟು ನೋಡು ಕೊಡು ಹುಡುಕಾಡ್ಕಿಸಿದ್ರ ಎಲ್ಲಿಟ್ಟಿನಿ ಏನ ನಂದು ಹಾಳಾದ ಮರುವ ಇಟ್ಟಲ್ಲಿ ಏನದ ಮರ್ತ್ ಕಿಸಿದ್ರ ಹಂಗೆ ಕೈ ಆಡ್ಸ್ಕೊತ ಬಂದು ಕೂತ್ನಿ ಅಂದ್ರೆ ಹೊಳ್ಳಿ ಅದು ಎಲ್ಲಿ ಇಟ್ಟಿರ್ತೀನಿ ಏನೋ ನನಗೆ ಗೊತ್ತಿರೋದಿಲ್ಲ. ಬಡೀರ ತರ್ತೀನಿ ತಡೀರಿ. ಆಗಲೇ ಹಾಸಿ ತೆಗ್ದಕ್ಕಾರ ಹಲೆ ಹಾಸಿ ಬರ್ಲಿಕ್ಕೆ ಇತ್ತು, ಗಾಡಿಗೆ ಹಚ್ಚಿರ್ತೀನಿ ತರ್ತೀನಿ ತಡ್ರಿ.
ಜಲ್ದಿ ಬಾ, ಬಿಸಿನೀರು ತಗೊಂಬ ಹಂಗೆ. ಹಾ ರೀ, ತಂದೆ ತಂದೆ. ಈಗ ಆತಿ ತಗೋ ಹಿಡ್ರಿ. ತಂದೆ ತಾ. ಎಲ್ಲ ಕೈಗೆ ಹತ್ತವಲ್ತಲ್ಲ ಚರಿಗೆ. ಮೊದಲು ಬಡಿಗೆ ತಗೋರಿ, ಹಿಡ್ರಿ ಬಡಿಗೆ. ಇದು ತೆಳಗಿಡ್ತೀನಿ ಇದನ್ನ. ತಾ ತಿರುಗಿ ತಾ ತಗೋರಿ. ಕೈ ಇಟ್ಟು ನೋಡ್ರಿ ಅತ್ತಿ, ತಣ್ಣೀರ್ ಬೇಕಂದ್ರೆ ಹೇಳ್ರಿ. ತಡಿ, ಅಲ್ಲ ನೋಡ್ಕಿಸಿ ತರಕಾಲಿಲ್ಲ ಮತ್ತೆ ಅಂತ ಪರಿ ಏನ್ ಸುಡು ಇಲ್ರಿ ಖರೆ. ಮತ್ತೆ ನೋಡ್ರಿ ನಿಮ್ಗೆ ಹೆಂಗ ಅನಿಸ್ತಾವ. ಹಂಗಾದ್ರೆ ನಡೀತದ ತಗೋ, ಇರ್ಲಿ. ಹಂಗಾದ್ರೆ ಆಯ್ತು ಹೇಳ್ರಿ, ಬರೀ ಪಟ್ನೆ ಒಳಗೆ ಮಾಡಿ ತಕೊಂಡು. ಶಿವ ಶಿವ ಪರಮಾತ್ಮ ದೇವರೇ, ನನ್ನಪ್ಪ ಹಡ್ದಪ್ಪ. ಅಲ್ಲ ಕೊಡೋದು ಕೊಟ್ಟೆ ಆಯಾಸ ಕಣ್ಣು ಯಾಕೆ ತಗೊಂಡೆಪ್ಪ ಯಪ್ಪ ನಾನು. ಅಲ್ಲ ಏನು ಮಾಡತ್ ನೋಡು, ಕೂತಲ್ಲೇ ಕುಂಡಿ ಎಳ್ಕೋತ ಹೋಗಿ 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 ನನಗಲ್ಲಿ ಜೀವ ಬ್ಯಾಸತ್ ಹೋಗ್ಯದಪ್ಪ ಯಪ್ಪ. ಜೀವರೇ ಯಾಕಿಟ್ಟಿ ತಗೋರಪ್ಪ ಯಪ್ಪ ನಂದು. ಹ್ಞೂ ಜೀವ ಯಾಕಿಟ್ಟಿ ಅತ್ತ ನಮ್ದೆಲ್ಲ ಜೀವ ತಿಲ್ಲಕ್ ದೇವ್ರ ನಿನ್ನ ಜೀವನ ಇಟ್ಟಾನ ಮತ್ತೇನು. ಬಡಿಗೆ ಒಂದೆಲ್ಲ ಇಟ್ನೆ ಯಾವಾಗ ಕಾಣಲ್ತು. ಶಿವ ಶಿವ ಪರಮಾತ್ಮ, ಇಲ್ಲಿ ಅದನ್ನು ಸಿಗ್ತೇಳ. ಎಲ್ಲಿರ್ತೀನಿ ಏನವ, ಎಲ್ಲ ಕುಂದ್ರಲಕ್ಕ ಇಲ್ಲೇ ತಕೊಂಡ್ಬಿಡ್ತೀನಿ, ಮತ್ತೇನು ಮಾಡಲಿ. ಹುಷಪ್ಪ. ಹ್ಞೂ ತಂದೇನಾ? ಹಾ ರೀತಿ ಬಂದೆ ತಡ್ರಿ. ಬಡಿಗೆ ಒಂದು ಇಲ್ಲೇ ಕಾಲಾಗ್ಯದನು. ಶಿವ ಶಿವ ಪರಮಾತ್ಮ. ಏ ಐಕೆ ಐಕಿನಿಯ ಒಂದಿಷ್ಟು ಬಿಸಿ ನೀರು ಕಾಸು ಕೊಡ ಕುಡಿಯಾಕ. ಈಗ ಹಿಡ್ರಿ, ಇದು ತಿನ್ರಿ, ನಾ ಹೋಗಿ ಕಾಸ್ಕೊಂಡ್ ಬರ್ತೀನಿ. ತತ್ತಿರ ತಗೋರಿ. ತಂದೆ ತಾ. ಈ ಕಡೆ ಹೊಡ್ರಿ, ನನ್ನ ಕಡೆ ಹೊಡ್ರಿ. ಈ ಕಡೆ ತಾ ತೋರಿ. ಜರ ಹಾಕೊಂಡ್ ಬಂದಿ ಇಲ್ಲವ, ನಾವು ಬಾಳ ಹೋಗುದಿಲ್ಲವ ಯವ್ವ, ಒಂದ್ ಅಡ್ಡ ತುತ್ತ. ಹಾ ಬಾಳ ಇಲ್ಲ ಹೇಳ್ರಿ, ಜರ ಐತ್ರಿ ಅದು. ಉಣ್ರಿ. ಹಂಗಾದ್ರೆ ಒಂದಿಷ್ಟು ಬಿಸಿ ನೀರು ಕಾಸ್ಕೊಂಬರ ಹೋಗು, ಆರ್ಸ್ಕೊಂಬ ಹಂಗೆ ಇಟ್ಟು. ಆಯ್ತ್ರಿ, ತಿರ್ಗಿ ಎಲ್ಲಿಟ್ರಿ? ಇಲ್ಲೇ ಇಂದು ಇಲ್ಲಿ ಗಾಡಿ ಮ್ಯಾಗ ಇಟ್ಟು ನೋಡಿ ತಗೊಂಡು ಹೋಗು.